ಇವತ್ತು ಛತ್ರಿ ಹಾಕೊಂಡು ಅಡುಗೆ ಮಾಡ್ತೀನಿ ಗೈಸ್. ಹಾಂ, ಹಿಂದಿಂದ ತೋರಿಸ್ಬೇಕು. ಅಮ್ಮಣ್ಣಿ ಕಾಲೇಜ್ಗೆ ಹೆಸರು ಬಂದಿದ್ದ ಅಮ್ಮಣ್ಣಿ ಅಂತ ನಮ್ಮ ಅಮ್ಮನ್ನ ನೋಡಿ.
ಹಳ್ಳಿ ದಾರಿಯಲ್ಲಿ ಪಾಪ ಪಾಪ ಪಾಪ.
ಈ ಭಾನುವಾರದ ಬಾಡೂಟದಲ್ಲಿ ನಿಮ್ಮೆಲ್ರಿಗೂ ಹೇಳೋದೇನಂದ್ರೆ, ಏನು ಹೇಳ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಹಲೋ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಮೆಲ್ಲರನ್ನು ನಮ್ಮ ಸಂಡೇ ಭಾನುವಾರದ ಬಾಡೂಟ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಭಾನುವಾರದ ಬಾಡೂಟದಲ್ಲಿ ಮೇಜರ್ ಚೆಫ್ ಆಗಿ ಇದ್ದಾರೆ ನಮ್ಮ ಗೀತಾ ಆಂಟಿ. ಗೀತಾ, ಗೀತಕ್ಕ.
ನಮಸ್ಕಾರ.
ಏನು ಮಕ ನೋಡ್ತೀಯಾ?
ಏನು ಮಾಡಲಿ?
ನಮಸ್ಕಾರ ನಮ್ಮ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇನ್ನೊಬ್ರು ಇದ್ದಾರೆ ಗೈಸ್ ಇಲ್ಲಿ. ಇವ್ರು ಯಾರು ಅಂತ ಗೊತ್ತಿಲ್ಲ ನಮಗೆ, ಆದರೆ ಇದ್ದಾರೆ. ಇವಾಗ ಚಿಕನ್ ಮಾಡ್ತಿದ್ದಾರೆ, ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಮತ್ತು ಮಟನ್ ಸಾರು.
ಇದೆಲ್ಲಮ್ಮ ಎಳ್ಳು.
ಇಲ್ಲಿದೆ ಎಳ್ಳು ಲಾಸ್ಟಲ್ಲಿ ಹಾಕುವಂತ ಬಿಡಿ, ಇವಾಗ ಹಾಕಿಬಿಡ್ತೀನಿ.
ಪರವಾಗಿಲ್ಲ, ಎಲ್ಲಿದೆ ಹೇಳು.
Full busy Sunday guys. ಆದರೂ ಈ ಥರ ರೆಸಿಪಿಗಳೆಲ್ಲ ನಮ್ಮ ಮನೇಲಿ ಯಾವಾಗೂ ಕಾಮನ್ ಆಗಿರುತ್ತೆ. ಆದರೂ ಇವತ್ತು ನಮ್ಮಮ್ಮ ಏನೋ ಬಿರಿಯಾನಿ ಅವ್ರ ಸ್ಟೈಲಲ್ಲಿ ಸ್ಪೆಷಲಾಗಿ ಡಿಫ್ರೆಂಟಾಗಿ ಮಾಡ್ತಾರಂತೆ, ಅದಕ್ಕೆ ತೋರ್ಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಥರ ಬಿರಿಯಾನಿ ನಮ್ಮಮ್ಮ ಮಾಡಿಲ್ಲ ಅಂತೆ. ಇಷ್ಟು ದಿವಸ ಎಲ್ಲರೂ ಬಿರಿಯಾನಿ ಮಾಡಿರೋದನ್ನ ನಮ್ಮ ಅಣ್ಣ ಮಾಡಿರೋದು ನೋಡಿರ್ತೀರಾ.
ಸ್ವಲ್ಪ ಹಾಕು.
ಇವಾಗ ನಮ್ಮಮ್ಮ ಮಾಡ್ತಿರೋ ಬಿರಿಯಾನಿ ನೋಡಿ. ನಮ್ಮಮ್ಮ ಎಷ್ಟೋ ದಿವಸಗಳಾದಮೇಲೆ ಕಿಚನ್ಗೆ ಕೈ ಹಾಕಿ ಅಡುಗೆ ಮಾಡ್ತಿದ್ದಾರೆ. ತನಮ್ಮ
ಎಲ್ಲ ಇವನೇ ಮಾಡಿಬಿಡ್ತಾ ಇದ್ದ ಥರ ನೀನು.
ಯಾರು? ನಾನೇ ಮಾಡೋದು.
ಹಾಂ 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 ನಾವು ಗ್ಯಾಸ್ ಹಚ್ಚಕ್ಕೆ ಬರಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇದಕ್ಕೆ ನೋಡಿ ಇವಾಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಫ್ರೈ ಮಾಡ್ಕೊತವ್ರೆ.
ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಒಂಥರ ಎದೆಗೆ ಇದು ಅಂತ ಬಟ್ಟೆ ಕೊಡೋದು.
ಸ್ವಲ್ಪ ಜೋರಾಗಿ ಮಾತಾಡು. ಬಟ್ಟೆ
ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು
ಅದು ಎಮ್ ಎಚ್ ಅದು
ಬ್ರಾಂದಿ ಎರಡೂ ಒಂದೇ, ಎಮ್ ಎಚ್ ಅಂದ್ರೆ ಒಂದೇ, ಬ್ರಾಂದಿ ಅಂದ್ರೆ ಒಂದೇ.
ಗಾಂಧಿ ಗೈಸ್. ಇವತ್ತು ನಂದೇ ಅಡುಗೆ, ಆದರೆ ನಾನು ಇವತ್ತು ಉಪವಾಸ ಗೈಸ್. ಏನು ಮಾಡೋದು, ಗ್ರಹಣ ಅಂತ ಉಪವಾಸ ಇದ್ದೀನಿ. ಸೀರಿಯಸ್ ಗೈಸ್, ನಿಜ ಗೈಸ್. ನೋಡಿ ಇವಾಗ ರುಬ್ಬಿಕೊಳ್ಳೋದು. ನೀವು ಯಾವಾಗೂ ಬಿರಿಯಾನಿನ ಈ ಮ್ಯಾಜಿಕ್ ಮಸಾಲ ಅಂತಾರಲ್ಲ, ಅದರಲ್ಲಿ ಮಾಡಿರೋದು ನೋಡಿದ್ದೀರಾ. ಇದು ನಾರ್ಮಲ್ ಬಿರಿಯಾನಿ, ನಮ್ಮ ಅಮ್ಮಾಜಿಯವರು ನಾರ್ಮಲಾಗಿ ಮಾಡೋ ಬಿರಿಯಾನಿ. ನಮ್ಮಮ್ಮ ಎಷ್ಟು ಕ್ಲೀನಾಗಿದ್ದಾರೆ ನೋಡಿ ಇವತ್ತು ಸಂಡೇ ಅಲ್ವಾ.
ಏನು ಮಾಡೋಕ್ಕಾಗಲ್ಲ, ಇದು ಗುಂಡು ನಾ ಅನ್ನ ಹಾಕ್ಬಿಟ್ಟು ಬಂದ್ಬಿಡು.
Sunday cleanliness of Geetha aunty.
ಹ್ಞೂ
ಎಲ್ಲ ತೋರಿಸಿದ್ದೀನಿ ಮಮ್ಮಿ.
ಹೋಗಲು.
ನಿನಗೆ ಹತ್ತು ಕೈ ಕೊಡಬೇಕಿತ್ತು ದೇವರು, ಒಂದೇ ಕೈ ಕೊಟ್ಬಿಟ್ಟಿದ್ದಾನೆ.
ಎಸ್ ಅಫ್ಕೋರ್ಸ್.
ಈ ಕಡೆ ಮಟನ್ ಸಾರು ಮಾಡ್ತೀಯಾ, ಈ ಕಡೆ ಬಿರಿಯಾನಿ ಮಾಡ್ತೀಯಾ, ಈ ಕಡೆ ತರಕಾರಿ ಕಟ್ ಮಾಡ್ತೀಯಾ, ಆಲ್ ಇನ್ ಒನ್ ಆಗಿದೆಯಾ ನೀನು.
ಆ ಕಡೆ ನಾನಂದರೆ ಏನು?
ಹೆಂಗೆ ಇವೆಲ್ಲ ಮ್ಯಾನೇಜ್ ಮಾಡ್ತೀಯ ನೀನು?
ಸೂಪರ್ ಮ್ಯಾನ್, Super man.
ನಿನಗೊಂದು ಕಿರೀಟ ಮಾಡ್ಸೋಣ ಅಂದ್ಕೊಂಡಿದ್ದೀನಿ.
ಚಿನ್ನದ
ಚಿನ್ನದಲ್ಲಿ ಬೇಕಾ ಯಾವ್ದ್ರಲ್ಲಿ ಬೇಕು?
ಚಿನ್ನದಲ್ಲಿ
ಚಿನ್ನದಲ್ಲಿ ಬೇಕಾ? ಪಕ್ಕನಾ? ಸರಿ, ಅಷ್ಟೇ ತಾನೇ ಮಮ್ಮಿ, ನಿನಗೋಸ್ಕರ ಚಿನ್ನದಲ್ಲಿ ಅಂಬಾರಿನ ಮಾಡಿಸ್ತೀನಿ.
ಬೇಡ.
ಸಬಾಸ್ ಕನ್ನಡ.
ನಮ್ಮಮ್ಮಗೆ ಯಾರು ಹೆಲ್ಪ್ ಮಾಡೋರಿಲ್ಲ.
ಚಕ್ಕೆ
ಯಾರಾದರೂ ಹೆಲ್ಪ್ ಮಾಡೋಕೆ ಇಷ್ಟ ಇದ್ದರೆ ಬನ್ನಿ ಬೇಗ.
ಹುಡುಗಿನ ಕರಿ.
ಹುಡುಗಿನೇ ಕರೀತದೆ.
ಈ ಕಾಯಿ ಸಾಕ ಇದು, ಇನ್ನೊಂದು ಹೋಳು ಎತ್ಕೊಂಬ.
Okay okay okay.
Give respect, take respect.
Give respect and take respect.
ಏನು ಏನೇನೇನು?
Vasanth ಅವರೇ, ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್.
ಹ್ಞೂ ಛೀ ಛೀ, ನೀನು ನೀನು ಇಂಗ್ಲೀಷ್ ನಿಮ್ಮ ಮನೆ ಕ್ಲೀನ್ ಹೆಂಗೆ ಇಟ್ಕೊಂಡಿದ್ಯಾ ನೋಡು, ಗಬ್ರಾಣಿ.
ಅಯ್ಯೋ, ಬೆಳಗ್ಗೆ ಆರು ವೇಳೆಗೆ ಹೋಗಿ ಮಟನ್ ಹೊಡ್ಸ್ಕೊಂಡು ಚಿಕನ್ ಹೊಡ್ಸ್ಕೊಂಡು ಬಂದಿದ್ದೀನಿ.
ಹ್ಞೂ ಒಬ್ಳೋಗಿದ್ದ ಒಬ್ಳೋಗಿದ್ದ ಒಬ್ಳೋಗಿದ್ದ.
ಇಲ್ಲ ನೀನು ಬಂದಿದ್ದಾ? ನನ್ನ ಮಗ ದೊಡ್ಡ ಮಗ
ಓ, ಮಳೆ ಬರುತ್ತೆ ಗೈಸ್. ನಮ್ಮ ಮನೆಯವರು ದೊಡ್ಡ, ನಮ್ಮ ಮನೆಯಲ್ಲಿರೋ ದೊಡ್ಡ ಮಗ ಫಸ್ಟ್ ಟೈಮ್ ಅಪರೂಪಕ್ಕೆ ಈಚೆ ಹೋಗಿದ್ದಾರೆ. ಇವತ್ತು ಮಳೆ ಜೋರಾಗಿ ಬರುವ ಸಂಭವಗಳು ತುಂಬ ಇದೆ, ಎಲ್ಲ ಇದೆ.
ಇದೆ.
ಇವತ್ತು ಛತ್ರಿ ಹಾಕ್ಕೊಂಡು ಅಡುಗೆ ಮಾಡ್ತೀನಿ ಗೈಸ್. ಫುಲ್ಲು ವಿಡಿಯೋ ಛತ್ರಿ ಇರುತ್ತೆ ಇವತ್ತು. ಹಿಂದೆ ಹಿಂಗೆ ಸಿಗಿಸ್ಕೊಂಡ್ಬಿಡ್ತೀನಿ, ಹಿಂಗೆ ಸಿಗಿಸ್ಕೊಂಡು ಛತ್ರಿ ಹಾಕ್ಕೊಂಡೆ ವಿಡಿಯೋ ನೋಡಮ್ಮ. All set. Smart ಏನೋ ಕಂದಲ್ಲಿ, ಏನೋ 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 ಏನು ಸ್ಮಾರ್ಟ್ ಆಗಿದ್ಯಾ ಗೈಸ್. ಇವತ್ತು ಇವಾಗ ನನಗೆ ರುಬ್ಬೋ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಉರಿಯೋ ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಉರಿಯೋ ಕಾರ್ಯಕ್ರಮ.
ಆದರೂ ಇವೆಲ್ಲ ಮಾಡೋಕ್ಕೆ ಬೇಜಾರು ಗೈಸ್. ಉಪವಾಸ ಇದ್ದು ಇವೆಲ್ಲ ಮಾಡೋದಿದೆಯಲ್ಲ. ನಮ್ಮಮ್ಮಗೂ ಹಾಕಿದ್ದೀನಿ ನೋಡಿ ಛತ್ರಿ. ಇವಾಗ ನಮ್ಮಮ್ಮ ಸರ್ದಿ. ಈ ನಮ್ಮಮ್ಮ ಇರೋ ಹೈಟ್ಗೆ ಈ ಛತ್ರಿ ಹಿಂಗೆ ಹಾಕಿದ್ರೆ ಮುಚ್ಚೋಗ್ತಾವ್ರು ನಮ್ಮಮ್ಮ. ನೋಡಿ, ಫೈವ್ ತ್ರೀ ಇದೆಯಾ?
ಫೈವ್ ತ್ರೀ ದಿನ ಯಾ
ಅದೆಲ್ಲ ತುಂಬ ದೊಡ್ಡ ಹೈಟ್ ಮಮ್ಮಿ. ಹಾಂ, ಹಿಂಗಿಂದ ತೋರಿಸ್ಬೇಕು.
ಕಾಲೇ ಚಿಂಗಾರಿ ಚಿನ್ಕ ಚಿನ್ಕ ಚಿಂಗಾರಿ.
ಆಹಾ, ಅಂದಿನ ತಂದೂರ್ ಬಾಣ್ಲಿಲಿ ಅಜ್ಜಿ ಕರ್ದಂಗಿದ್ಯಾ.
ಇದಕ್ಕೆ ನಾನು ನಿನಗೆ ಹೊಡೆಯೋದು ಅಲ್ವಾ?
ಎಷ್ಟು ದೊಡ್ಡದಾಗಿದೆ ನೋಡಮ್ಮ ಛತ್ರಿ. ಹಾಂ
ಅಲ್ಲಿ ದಾರಿಯಲ್ಲಿ ಪಾಪ ಪಾಪ ಪಾಪ,
ಹಾ, ಹೆಂಗಿದೆ ಗೊತ್ತಾ
ಅಲ್ಲಿ ದಾರಿಯಲ್ಲಿ ಪಾಪ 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 ವೀಧಿಯಲ್ಲಿ ಪಾಪ ಪಾಪ.
ಅಮ್ಮ? ನೋಡಕ್ಕಾಗ್ತಿಲ್ಲ ಅಮ್ಮ, ಸುಮ್ಮನೆ ನಡಿಯಮ್ಮ.
ನಮ್ಮಮ್ಮ P H D in English ಮಾಡಿರೋದು ಏನ ಮಮ್ಮಿ?
ಇದು ಸ್ವಲ್ಪ ಉರಿ ಅಂತ ಹೇಳಿದೀನಿ, ಉರಿಲಿಲ್ಲ ನಿಮಗೆ.
ಅಮ್ಮಣ್ಣಿ ಕಾಲೇಜಲ್ಲಿ P H D in English ಮಾಡಿರೋದು ನಮ್ಮಮ್ಮ. ಬೇಕಾದ್ರೆ ಅಮ್ಮಣ್ಣಿ ಕಾಲೇಜ್ಗೆ ಹೋಗಿ ಗೀತಾ ಅಂತ ಹೊಡೆದ್ ನೋಡಿ, ಸೆನ್ಸೇಷನಲ್ ಕೇಳಿ ನೋಡಿ, ಸೆನ್ಸೇಷನಲ್ ಯೂನಿವರ್ಸಿಟಿ ರೆಕಾರ್ಡ್ ಅಂದರೆ ನಮ್ಮ ಅಮ್ಮನೇ.
ನೋಡಬೇಡಿ, ಕೇಳಿ ನೋಡಿ.
ಅಮ್ಮಣ್ಣಿ ಕಾಲೇಜ್ಗೆ ಹೆಸರು ಬಂದಿದ್ದ ಅಮ್ಮಣ್ಣಿ ಅಂತ ನಮ್ಮ ಅಮ್ಮನ್ನ ನೋಡಿ. ಮಮ್ಮಿ?
ಏಯ್ ನಡಿಯ.
ಏ ಹೇಳಮ್ಮ, ಇರ್ಲಿ. ಅವರು ಅವ್ರ ಏನಂತಾರೆ, ಅವ್ರ ಸಾಧನೆನ ಯಾರಿಗೂ ಹಿಂಗೆಲ್ಲ ಹೇಳ್ಕೊಂಡು ಓಡಾಡಲ್ಲ, ಅವ್ರಿಗೆ ಅಭ್ಯಾಸ ಇಲ್ಲ. ಅವ್ರ ತಂದೆ ಹೇಳಿದ್ದಾರೆ, ಸಾಧನೆ ಮಾಡಿದ್ಮೇಲೆ ಅದನ್ನ ಜಂಬ ಕೊಚ್ಕೊಂಡು ಓಡಾಡ್ಬಾರ್ದು ಅಂದ್ಬಿಟ್ಟು ನಮ್ಮಮ್ಮ ಅದೇ ರೀತಿಲಿ ಬಂದಿದ್ದಾರೆ ನೋಡಿ.
ಇವತ್ತು ಚಿನ್ನು ಕೋಳಿ ಅಂಗಡಿಗೆ ಹೋಗಿದ್ನಾ?
ಇವಾಗ ಸ್ಟಾರ್ಟ್ ಮಾಡಿದ್ರು.
ಕೋಳಿ ಅಂಗಡಿಗೆ ಹೋಗಿದ್ನಾ?
ಹಾಂ ಅಮ್ಮ.
ಹಾಂ, ಅಲ್ಲಿ ಫುಲ್ಲು ರಶ್ಶು, ಕೋಳಿ ಹಾಕೋರು ಇರಲಿಲ್ಲ.
ಹ್ಞೂ ಹ್ಞೂ
ಅಯ್ಯೋ ಆತ ಇವ್ರು ನನ್ನ ಮಕ್ಕಳ ಹತ್ರ ಯಾರು ಕೇಳೋರು ಅಂದ್ಬಿಟ್ಟು ನಾನೇ ಹಿಡಿದ್ಬಿಟ್ಟು ತೂಕ
ನೀನು ಹಿಡ್ದಾಕ್ಬಿಟ್ಟ
ಹಂಗೆ ಹ್ಞೂ ನಾನೇ ಹಿಡಿದು ತೂಕಕ್ಕಾಗ್ದೆ, ಅದು ನಗಿತ್ತವನೆ.
ಮದರ್ ಫಾದರ್ ಎಲ್ಲ ಅವ್ನ ಕೈಲಿ ಕೊಟ್ಟು ಕೊಟ್ಟು ಬಿರಿಯಾನಿ ಬಿರಿಯಾನಿ ಅಂದ್ಬಿಟ್ಟು ಅವ್ನು ಬೇರೆ ಬಿಲ್ಡಪ್ ಕೊಡ್ತಾನೆ. ಬಿರಿಯಾನಿ ಮಾಡ್ತಾ ಇದೀನಿ ಅಂದ್ಬಿಟ್ಟು ಅದು ಏನೇನೋ ಹಾಕಿ ಏನೇನೋ ಮಾಡ್ತಾನೆ ಗೈಸ್. ಈ ಥರ ಬಿರಿಯಾನಿ ತಿಂದು ಎಷ್ಟೋ ವರ್ಷ ಆಯ್ತು, ಆದ್ರೂ ಇವತ್ತು ಉಪವಾಸ ಇದ್ದೀನಿ.
ಮಳೆ ಬಂದ್ಬಿಡುತ್ತೆ ನೀನು ಉಪವಾಸ ಅಂದ್ರೆ.
ಸೀರಿಯಸ್ ಆಗಿ ಮಮ್ಮಿ, ಗ್ರಹಣ ಅಂದ್ಬಿಟ್ಟು
ಏಕೆ ಗ್ರಹಣ ಇವಾಗಲ್ಲ, ನೈಟು. ಚಪ್ಪಲಿ ಹೊಡೆದ್ಬಿಡ್ತೀನಿ.
ಚಪ್ಪಲಿ ಹೊಡೆದ್ಬಿಡು.
ನೀನು ಉಪವಾಸ ಹಂಗೆಲ್ಲ ಇರ್ಬಿಟ್ರೆ ನಮಗೆ ದುಃಖ ಆಗುತ್ತೆ.
ಏ ಕುತ್ಕೊಳ್ಳಮ್ಮ, ನಾನು ಇವತ್ತು ಉಪವಾಸನೇ. ಸೀರಿಯಸ್, ನೈಟಿಂದ ಉಪವಾಸ ಇದ್ದೀನಿ ನಾನು.
ಎಣ್ಣೆ, ಕಸ್ತೂರಿ ಮೇಥಿ, ಆನಿಯನ್ನು ಅಷ್ಟೆ.
ಎಣ್ಣೆ, ಕಸ್ತೂರಿ ಮೇಥಿ, ಈರುಳ್ಳಿ, ಚಕ್ಕೆ, ಆನಿಯನ್ನು, ಪಲಾವ್ ಎಲ್ಲ.
ಅದೇ ಎರಡೇ ಇದೆ.
ಅಮ್ಮಿ, ನಾನು ಮುಂಬೈಗೆ ಹೋಗೋಣ ಅಂದ್ಕೊಂಡಿದ್ದೀನಿ ಗೈಸ್.
ಹೋಗಪ್ಪ.
ನಾನು ಮುಂಬೈಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಏನಕ್ಕೆ ಅಂತ ಕೇಳಲ್ವಾ?
ಏನಕ್ಕೆ
ಮುಂಬೈಗೆ ಹೋಗಿ ಬನ್ನು ಕೊಟ್ಟು ದೊಡ್ಡ ಟೆರರಿಸ್ಟ್ ಆಗಿ ಗೋಲ್ಡ್ ಮಾರಿ.
ಕೆ ಜಿ ಎಫ್ ಎಸ್ತರ ಬಿಡೋಣ ಅಂತ
ಸಿ, ನಾನು ಏನೋ ಹೇಳಿದ್ರೆ ನಮ್ಮಮ್ಮ ಎಲ್ಲ ಪಿಕ್ಚರ್ಗೆ ರಿಲೇಟ್ ಮಾಡ್ತಾರೆ guys. I am not good yes. ನೋಡಿ, ಎಲ್ಲರೂ ನಾನು ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಅಂತೀರಾ, ಇದೇ ಪ್ರೂಫು ನಾನು ಮಾಡ್ತಿರೋ ಕೆಲಸಕ್ಕೆ. ಬೇಕಾದರೆ ನೀಟಾಗಿ ವಿಡಿಯೋ ತೆಗಿಸ್ತೀನಿ ಮಮ್ಮಿ, ನಾನು ಮಾಡ್ತಿರೋ ಕೆಲಸ ತೋರಿಸು ಮಮ್ಮಿ ಜನಕ್ಕೆ. ಆಮೇಲೆ ನಾನು ಕೆಲಸನೇ ಮಾಡಲ್ಲ ಅನ್ಕೊಂತಾರೆ ಎಲ್ಲರೂ. ನೋಡಿ ಮಸಾಲೆ ಎಲ್ಲ ಹೆಂಗೆ ಇದು ಬೇಯಿಸ್ತಾ ಇದ್ದೀನಿ ನಾನು. ಅಯ್ಯಪ್ಪ, ವಸಂತ ಏನು ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಅಂತಾರೆ. ನಾನು ಮಾಡೋ ಅಷ್ಟು ಕೆಲಸ ಈ ಮನೇಲಿ ಯಾರು ಮಾಡಲ್ಲ ಗೈಸ್. ಸಪ್ಲೈಯರು ಎಲ್ಲ ಕೆಲಸ ನಾನೇ ಮಾಡೋದು ಗೈಸ್ ಈ ಮನೇಲಿ. ಟ್ರಾನ್ಸ್ಪೋರ್ಟು, ಎಕ್ಸ್ಪೋರ್ಟು ಎಲ್ಲ ಕೆಲಸ ನಾನೇ. ಆ ಪ್ರೂಫಕ್ಕೆ ಒಂದು ದಿವಸ ವೀಡಿಯೋ ಮುಂದೆ ಈಗ ಕಾಣಿಸ್ಕೊಂತಾರೆ ಅಷ್ಟೇ.
ಅಲ್ಲ ಕಣೋ. ಹಾಂ ಸಾಕ್ಬಿಡು.
ನೀಟಾಗಿ ತೆಗಿ, ಇದೆಲ್ಲ ತೆಗಿ.
ಹ್ಞೂ ಸಾಕು ಸಾಕು ತಗೋ, ಸಾಕು ಸಾಕು.
ಇವತ್ತು ನಂದೇ ಕೆಲಸ. ಭಾನುವಾರದ ಬಾಡೂಟ ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದೀವಿ, ಬನ್ನಿ ಎಲ್ಲರೂ. ನೋಡಿ, ಟೊಮೊಟೊನ ಹಿಂಗೆ ಪಚ ಪಚ ಅಂತ ಕಟ್ ಮಾಡ್ಕೊಳ್ಳಿ, ಹಾಕೊಂಡು ಕಲ್ಸ್ಕೊಳ್ಳಿ. ಹಿಂಗೆ
ನೀಟಾಗಿ ಅಲ್ಲಾಡ್ಸೋ.
ನೀಟಾಗಿ ಅಲ್ಲಾಡ್ಸ್ಬೇಕಾ? ಸರಿ ಅಮ್ಮ. ಧನಿಯಾ ಪುಡಿ ಎರಡು ಸ್ಪೂನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮಸಾಲೆ ಎಲ್ಲ ಮೆಷರ್ ಮಾಡಬೇಡಿ, ಹಾಕೊಳ್ಳಿ, ತಿಂತಾ ಇರ್ರಿ.
ಹಸಿಮೆಣಸಿನ್ಕಾಯಿ ಹಾಕಿದೆ ಅದಕ್ಕೆ ಚಿಲ್ಲಿ ಪೌಡರ್ ಬೇಡ.
ಹಾ ಗೊತ್ತಾಯ್ತಾ? ಭಾನುವಾರ ದಿವಸ ವೆಜ್ ತಿಂದ್ರೆ ಭಾನುವಾರ ದೇವ್ರು ಏನ್ ಮಾಡ್ತಾನಂದ್ರೆ, ಓ ಗೈಸ್ ಗರಂ ಮಸಾಲ.
ಇದು ಗರಂ ಮಸಾಲ.
ಇವತ್ತು ಆ್ಯಕ್ಚುಲಿ ಅಮಾವಾಸ್ಯೆ ಗೈಸ್, ಇವತ್ತು ಯಾರು ನಾನ್ ವೆಜ್ ತಿನ್ನಂಗಿಲ್ಲ, ಆದ್ರೂ ನಮ್ಮಮ್ಮ ಮಾಡ್ತಾವ್ರೆ.
ಏ ಅವೆಲ್ಲ ಸುಳ್ಳು. ಆ್ಯಕ್ಚುಲಿ ಇವತ್ತೇ ತಿನ್ಬೇಕು.
ಅದಕ್ಕೆ ಚಿಕನ್ ಹಾಕಿ ನಮ್ಮಮ್ಮನೇ ಎತ್ಕೊಂಬಂದಿರೋ ಒಡ್ಸ್ಕೊಂಬಂದಿರೋ ಕೋಳಿನ ಹಾಕಿ ನೋಡಿ, ಗುಂಗೆಕಾಯಿ ಕಾಲು ಮೊಸರು ಹಾಕ್ಬೇಕು ಗೈಸ್ ಹಿಂಗೆ.
ಇದೆಲ್ಲ ಹಾಕ್ಲಾ?
ಇದು ನಾವೇ ಮಾಡಿರೋಂಥ ಮೊಸರು ನೋಡಿ, ಬೆಣ್ಣೆ ಬೆಣ್ಣೆ ಇದ್ದಂಗೆ ಕೇಕ್ ಕೇಕ್ ಇದ್ದಂಗೆ ಇದೆ ನೋಡಿ ಗೈಸ್ ಕೇಕು.
ಹಾಂ, ತಿರುಸು.
ತಿರ್ಗ್ಸೋ ಅಂತ ನಂಗೆ ಅಂತಾರೆ ಅಷ್ಟೇ ನಮ್ಮಮ್ಮ. ದೊಡ್ಡದಾಗಿ ಕೊಡೋ ಅಂತಾರೆ, ತಿರ್ಗಾ ತಿರ್ಗ್ಸೋ ಅಂತಾರೆ. ನಾನು ಈ ಮನೇಲಿ ಒಂಥರ ಆಲ್ ಇನ್ ಒನ್ ಕೆಲಸದವನು ಗೈಸ್. ನೋಡಿ, ನಮ್ಮಪ್ಪನೂ ಮಲಗಿದ್ದಾರೆ, ನಮ್ಮ ಅಣ್ಣನೂ ಮಲಗಿದ್ದಾರೆ. ಈ ಮನೇಲಿ ಕೆಲಸ ಮಾಡೋರು ಅಂದರೆ ನಾನು ನಮ್ಮಮ್ಮ ಅಷ್ಟೇ. ಅವರಿಬ್ರು ಏನು ಕೆಲಸನೂ ಮಾಡಲ್ಲ. ಏನೋ ದೊಡ್ಡ ಒಂದು ಕೆಲಸ ಮಾಡಿಬಿಟ್ಟು ನಮ್ಮ ಅಣ್ಣ ಅಂತೂ ಅವ್ನ ರಿಯಾಲಿಟಿ ವಿಡಿಯೋ ತೋರಿಸ್ತೀನಿ ನಿಮಗೆ. ಎಲ್ಲರೂ ಚಂದನ್ ಬ್ರೋ ಸೂಪರ್ ಅಂತೀರಲ್ಲ, ಅವ್ನು ಅವ್ನ ರಿಯಾಲಿಟಿ ವಿಡಿಯೋ ತೋರಿಸ್ತೀನಿ. ಅವ್ನ ಮನೇಲಿ ಹೆಂಗಿರ್ತಾನೆ, ಏನು ಮಾಡ್ತಾನೆ ಅಂತ ಸ್ಪೈ ಥರ ರೆಕಾರ್ಡ್ ಮಾಡಿ ಎಲ್ಲ ತೋರಿಸ್ತೀನಿ ನಿಮಗೆ. ನೋಡಿ ಇದು ಹೆಂಗಾಗಿದೆ, ಸಖತ್ತಾಗಿದೆ. ನಾನು ಏನೋ ದೊಡ್ಡ ಇದಾಗೋಗ್ತೀನಿ ಅನ್ಸುತ್ತೆ ಗೈಸ್, ಅಡುಗೆ ಹೊತ್ತ ಚೆಫ್ ಆಗೋಗ್ತೀನಿ ಅನ್ಸುತ್ತೆ.
ಏನಾಗೋಗುತ್ತೆ?
ನೋಡಿ ಇವಾಗ ಆಂಟಿ ತೋರಿಸ್ತಾರೆ ಅವ್ರ ಕಲೆನ.
ಆಮೇಲೆ ಬೇಕಾದ್ರೆ ನೋಡ್ಕೊ.
ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿದ್ದಾರೆ ಗೈಸ್, ಕಲ್ಲುಪ್ಪು. ತಪಾ ಕ್ಯಾಮ್ರಾಯಿಂದ ಕೈ ಎತ್ತು ಫಸ್ಟು. ಛೈ
ಇರಿಟೇಷನ್ ಏನ? Irritation family, irritation family.
Guys, ಇವತ್ತು ಅಡುಗೆ ಎಲ್ಲ ನಂದೇ ಮನೇಲಿ. ಎಲ್ರು ಹೇಳ್ತಿದ್ರಿ ಇವ್ನಿಗೇನು ಮಾಡಕ್ ಬರಲ್ಲ ಅಂತ. ನೋಡಿ ಇವತ್ತು ನಿಮ್ಮೆಲ್ಲರಿಗೂ
ನಿನಗೇನೇ ಮಾಡಕ್ ಬರಲ್ವಂತ ಯಾರು ಹೇಳಿದ್ದು?
ಹಂಗಲ್ಲಮ್ಮ, ಅಡುಗೆ ಏನು ಮಾಡಕ್ ಬರಲ್ಲ ಅಂತ.
ಹಾಂ, ಹಂಗೆ ನೋಡಿ, ಇವ್ರು ಮಾಡ್ತಾವ್ ನೋಡ್ರಿ.
ಇವತ್ತು ನಿಮ್ಮೆಲ್ಲರಿಗೂ ಸ್ಪೆಷಲ್ ಆಗಿ ನನ್ನ ಕಡೆಯಿಂದ ಚಿಕನ್ ನಾಟಿ ದಮ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದನ್ನ ತಿಂದವರು ನಾವು ಬೇರೆಯವ್ರ ತರ ಚಿಕ್ಕ ಪಾತ್ರೆ ಎಲ್ಲ ಮಾಡಲ್ಲ. ನಾವು ನೋಡಿ ದೊಡ್ಡ ಪಾತ್ರೆಯಲ್ಲಿ ಹಾಲಲ್ಲಿ ರಾಜಾರೋಷವಾಗಿ ಕುತ್ಕೊಂಡು,
ದೊಡ್ಡ ಪಾತ್ರೆ. ಹಾಲಲ್ಲ ಇದು, ಅಡುಗೆ ಮನೆಯಲ್ಲಿ.
ಅಡ್ಗೆ ಮನೆಯಲ್ಲಿ ರಾಜಾರೋಷವಾಗಿ ಕುತ್ಕೊಂಡು ಅಡ್ಗೆ ಮಾಡ್ತೀವಿ. ಬೇರೆಯವ್ರ ತರ ನಾವು ಅಲ್ಲಿ ನಿಂತ್ಕೊಂಡೆಲ್ಲ ಅಡ್ಗೆ ಮಾಡಲ್ಲ, ಸಿಂಹಾಸನದ ಮೇಲೆ ಕುತ್ಕೊಂಡು ಅಡ್ಗೆ ಮಾಡೋದು ನಾವು. ನೋಡಿ ಇನ್ನು ಇದನ್ನ ನೋಡ್ತಿದ್ರೆ ನೀವು ಹಂಗೆ ಕಳ್ದೋಗ್ತೀರಾ. ನೋಡಿ ಕಲರ್, ನೋಡ್ರಿ ಕಲರು. ಈ ಭಾನುವಾರದ ಬಾಡೂಟದಲ್ಲಿ ನಿಮ್ಮೆಲ್ರಿಗೂ ಹೇಳೋದೇನಂದ್ರೆ, ಏನು ಹೇಳ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಲವ್ವ ಲವ್ವ ಅಂತೀಯಲ್ಲೋ.
ಗೈಸ್ ನೋಡಿ, ಎರಡು ಚೊಂಬು ನೀರು ಹಾಕೊಂಡಿದ್ದೀನಿ
ಅದಕ್ಕೆ ಅಕ್ಕಿಗೆ ಎಷ್ಟು ಬೇಕಾ
ಅಕ್ಕಿಗೆ. ಇವತ್ತು ನಾನು ಎಷ್ಟು ಲೋಟ ಅಕ್ಕಿ ಹಾಕಿ ಮಾಡ್ತಾ ಇದ್ದೀನಿ ಬಿರಿಯಾನಿ ಅಂದರೆ, ನಾಲ್ಕು ಲೋಟ ಅಕ್ಕಿ ಹಾಕಿ ಬಿರಿಯಾನಿ ಮಾಡ್ತಾ ಇದ್ದೀನಿ.
ಅದೇ ಒಂದು ಕೆ ಜಿ
ಪ್ರಪ್ರಥಮ ಬಾರಿಗೆ ಒಂದು ಕೆ ಜಿ ಅಕ್ಕಿ ಅಕ್ಕಿ ಮಾಡ್ತಾ ಇದ್ದೀನಿ.
ಒಂದು ಕೆ ಜಿ ಅಕ್ಕಿಗೆ
ಎರಡು ಕೆ ಜಿ ಚಿಕನ್ ಹಾಕಿ ಒಂದು ಕೆ ಜಿ ಅಕ್ಕಿ ಹಾಕಿ ಮಾಡ್ತಾ ಇದ್ದೀನಿ ಗೈಸ್. ಇವತ್ತು ನಾನು ಎಂಥ ಕಲೆಗಾರ ಆಗಿದ್ದೀನಿ ಅಂದರೆ ನಿಮ್ಮೆಲ್ರಿಗೂ ಪ್ರೂವ್ ಮಾಡೋ ಟೈಮ್ ಬಂದಿದೆ ನಂದು. ಇದು ಸಾರಿ ಸಾರಿ ನಿಮ್ಮೆಲ್ರಿಗೂ ಪ್ರೂವ್ ಮಾಡೋ ಟೈಮ್ ಬಂದಿದೆ.
ನಿಂದು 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 ನಿಂದು
ನಾನು ಒಬ್ಬ ಚೆಫ್. ಏಯ್, ಈ ಮನೆಯಲ್ಲಿ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ಕಮೆಂಟ್ ಹಾಕಿ. ಚಂದನ್ ಬ್ರೋ ಅಂತಿರಲ್ಲ, ಅವ್ರಿಗೆ ಸ್ವಲ್ಪ ಕಮೆಂಟ್ ಹಾಕಿ, ಎದ್ದಿ ತಿಕ್ಕ ಎತ್ತಿ ಕೆಲಸ ಮಾಡಿ ಅಂತ. ಅವ್ರೇನೋ ಅಪರೂಪಕ್ಕೆ ವಿಡಿಯೋಗೆ ಬಂದ್ಬಿಟ್ಟು ಅಡುಗೆ ಮಾಡ್ತಾರೆ ಅಷ್ಟೇ ಹೊರತು ಈ ಮನೇಲಿ ಏನು ಮಾಡುವಂಥದ್ದಿಲ್ಲ ಅವರು ಕೆಲಸ. ತಿಳ್ಕೊಳ್ಳಿ, ನಮ್ಮ ಜೊತೆ ಯಾವುದಕ್ಕೂ ಕೈ ಜೋಡಿಸಲ್ಲ ಅವರು. ಹೆಸ್ರಿಗೆ ಮಾತ್ರ ಅವರು ಬರೋದಿಲ್ಲ, ಅಲ್ಲಾಡ್ಸ್ಬಿಟ್ಟು ಹೊಟ್ಟೋಗೋದು. ನೋಡಿ ಅಲ್ಲಿ ಕಿರ್ಚ್ಕೊಂತವ್ರು ರೂಮಲ್ಲಿ ಕುತ್ಕೊಂಡು ಏನು ಕೈಯ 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 ಅಂತ ಕಿರ್ಚ್ತವ್ರೆ. ವೈಟ್ ರಸ ಹಾಕಿ ಎಸ್, ಇದನ್ನು ನಾನೇ ಹಾಕ್ತಿದ್ದೆ.
ನೆನ್ಸಿರಕ್ಕಿ
ನೆಂಚಿರ ಅಕ್ಕಿ ಅಂದ್ಬಿಟ್ಟು ನಮ್ಮಮ್ಮ ಹಾಕ್ತಾರೆ ಅದಷ್ಟೇ.
ನಿಂಬೆಹಣ್ಣು, ಒಂದು ನಿಂಬೆಹಣ್ಣು
ಎರಡು
ಓಳದು.
ಎರಡು ಹೋಳು, ನೀನು ಬಿಡೋದೆಲ್ಲ ಹೋಳು. ಗೈಸ್ ನೋಡಿ, ಇದು ನನ್ ನನ್ನ ಕೈ ರುಚಿ ನೋಡೋರಂತೆ ನೋಡಿ ಗೈಸ್. ಬಿರಿಯಾನಿ ನೋಡಕ್ಕೆ ಬಲು ಅದ್ಭುತವಾಗಿದೆ. ನಮ್ಮ ಭಾನುವಾರ ಬಾಡೂಟದಲ್ಲಿ ವಸಂತ್ ರಾಜ್ ಶೆಫ್ ಅವರಿಂದ ಇವತ್ತು ನಿಮ್ಗೆಲ್ಲರಿಗೂ ಚಿಕನ್ ಬಿರಿಯಾನಿ ಮಾಡಿದ್ದಾರೆ ನೋಡಿ. ಬಿಸಿ ಬಿಸಿ ಜಿ ಆರ್ ಡಿ ತುಪ್ಪ ತಿಂದವ್ರು ಹಾಕ್ತಾರೆ ದಪ್ಪ.
ಇರಿ ಇರೋ, ಹಿಂಗೆ ಉಲ್ಟಾಕ್ಲ.
ಬಿಡು ಬಿಡು, ನಂಗೆ ಗೊತ್ತು, ಸುಮ್ಮನೆ ಚೆಸ್ಟ್ ಮಾಡಿದ್ದು. ದಮ್ ಕಟ್ಟಿದ್ದೀವಿ, ದಮ್ ಕಟ್ಟಿದ್ದೀನಿ ಗೈಸ್. ಇನ್ನೊಂದು ಹತ್ತು ನಿಮಿಷ. ದಮ್ ಬಿರಿಯಾನಿ ರೆಡಿ. ಬಸ್ಸತ್ತು ಬಿರಿಯಾನಿಗೆ ತುತ್ತಿಗೆ ಬಾಯಿಗೆ ಬಿತ್ತಿಗೆ.
ಇರಿ ಇರಿ ಇರಿ,
ವಾವ್, ತುಪ್ಪಾಕ ತುಪ್ಪಾಕು.
ಒಂದು ಸೈಡಿಂದ ತೆಗಿ ಹಂಗೆ.
ಪರ್ಫೆಕ್ಟಾಗಿ ಕುಕ್ ಆಗಿದೆ ಮಮ್ಮಿ, ಪರ್ಫೆಕ್ಟಾಗಿ ಕುಕ್ ಆಗಿದೆ.
ಹ್ಞೂ ಉದುರು ಉದುರುವಾಗಿದೆಯಾ?
ಓ ಸಖತ್.
ಅಮ್ಮ ಮಾಡಿದ ಥರನೇ.
ಗೈಸ್ ಇಲ್ಲಿ ನೋಡಿ, ನಮ್ಮಮ್ಮ ಬಿರಿಯಾನಿ ಮಾಡಿ ಮಾಡ್ತಾನೆ ಮಟನ್ ಸಾಂಬಾರ್ ಮಾಡಿದ್ದಾರೆ. ಇವಾಗ ಉಪವಾಸನೆಲ್ಲ ಪಕ್ಕಕ್ಕಿಟ್ಟು, ನನ್ನ ಫೇವ್ರೇಟ್ ನೋಡಿ ಗೈಸ್.
ಫೇವ್ರೇಟ್ ನೋಡಿದೆ ಇಲ್ಲಿ
ಉಪವಾಸನೆಲ್ಲ ಪಕ್ಕಕ್ಕಿಟ್ಟು ಟೇಸ್ಟ್ ನೋಡಿ ರಿವ್ಯೂ ಹೇಳ್ತೀನಿ ಬನ್ನಿ. ನಗ್ತಾವ್ ನೋಡಿ ಗೈಸ್. ನಾನು ಯಾವತ್ತೂ ಉಪವಾಸ ಮಾಡಿಲ್ಲ ಗೈಸ್, ನಿನ್ನೆ ನೈಟಿಂದ ಮಾತ್ರ ಉಪವಾಸ ಮಾಡ್ತಿರೋದು ನಾನು.
ಸತ್ಯಾಗ್ರಹ.
ಒನ್ ಟ್ವೆಲ್ ಅವರ್ಸ್ ಆಗಿದೆ ಸಾಕು ಅಂದ್ಬಿಟ್ಟು ಇವಾಗ ತಿಂತಾರದು. ಬಿಸಿ ಬಿಸಿ ಬಿರಿಯಾನಿ ಹೆಂಗಿದೆ ಅಂತ. ಬಾಬಾ ಸೂಪರಾಗಿದೆ ಬಿರಿಯಾನಿ ಅಂದರೆ ಹಿಂಗೆ ಮಾಡೋದು. ಮಟನ್ ಹೆಂಗೆ ಬಂದಿದೆ ಅಂತ ನೋಡೋಣ ಬನ್ನಿ. ಹ್ಞೂ ಮಟನ್ ಫುಲ್ ಬೆಂದೋಗಿದೆ. ಹ್ಞೂ ಅಮೇಝಿಂಗ್. ನೀವು ಭಾನುವಾರದೊತ್ತು ಏನೇನು ಮಾಡಿದ್ದೀರಾ ಅಂತ ಎಲ್ಲ ಕಮೆಂಟ್ ಮಾಡಿ. ಈ ರೆಸಿಪಿನೂ ಟ್ರೈ ಮಾಡಿ. See you guys in another video. Bye bye.